ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿ ಕೇಂದ್ರದಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಪಾವಗಡ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ದೊಡ್ಡಹಳ್ಳಿ ಅಶೋಕ್ ರವರು, ಪದೇ ಪದೇ ನಮ್ಮ ಹಿಂದೂಗಳ ಮೇಲಿನ ದೌರ್ಜನ್ಯ ಪಕ್ಕದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿದೆ. ಇದು ಅತ್ಯಂತ ಖಂಡನೀಯ. ಇದೇ ರೀತಿ ಮುಂದುವರೆದಲ್ಲಿ ಅಲ್ಲಿನ ಹಿಂದೂಗಳ ರಕ್ಷಣೆ ನಮ್ಮ ಮೇಲೆ ಇದೆ ಎಂದು ಎಚ್ಚರಿಸಿದರು. ಇನ್ನು ಪದೇ ಪದೇ ಬಾಂಗ್ಲಾದೇಶ ನಮ್ಮ ಈಶಾನ್ಯ ರಾಜ್ಯಗಳನ್ನ ವಶಪಡಿಸಿಕೊಳ್ಳುತ್ತೇವೆ ಎಂಬ ಗೊಡ್ಡು ಬೆದರಿಕೆಗೆ ಉತ್ತರಿಸಿದ ಅಶೋಕ್ ರವರು, ಈಶಾನ್ಯ ರಾಜ್ಯಗಳನ್ನ ವಶಪಡಿಸಿಕೊಳ್ಳುವುದು ಇರಲಿ, ಇದೇ ರೀತಿಯ ಕೃತ್ಯಗಳು ನಡೆದ್ರೆ ಇಡೀ ಬಾಂಗ್ಲಾದೇಶವನ್ನೇ ನಾವು ವಶಪಡಿಸಿಕೊಳ್ಳುತ್ತೇವೆ. ಆ ತಾಕತ್ತು ನಮ್ಮ ಮೋದಿಜಿ ಸರ್ಕಾರಕ್ಕೆ ಇದೆ ಎಂದು ಕಿಡಿಕಾರಿದ್ರು. ವರದಿ ನಂದೀಶ್ ನಾಯ್ಕ್, ಶ್ರೀ ಟಿವಿ ನ್ಯೂಸ್, ಪಾವಗಡ.
ಮಾತರಂ ಮಾತರಂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ರಕ್ತದ ಕಣ ಕಣ ಕುದಿಯುತ್ತಿದೆ.
ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಮೇಲೆ ಅಮಾನುಷವಾದ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಇದನ್ನು ಈ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ ಮೊನ್ನೆ ಬಾಂಗ್ಲಾದೇಶದಲ್ಲಿ ಅವನು ಬೇಡ್ಕೊಂತಿದ್ರುವೆ, ನಾನು ಯಾವುದೇ ತರ ತಪ್ಪು ಮಾಡಿಲ್ಲ, ಏನೂ ಇಲ್ಲ ಅಂತ ಹೇಳ್ತಿದ್ರುವೆ, ಅವನ ಮಾತು ಯಾವುದೇ ಕೇಳಿಸ್ಕೊಳ್ಳದೆ ಪೊಲೀಸರೇ ಸ್ವತಃ ಅವರನ್ನು ಅವರಿಗೆ ಆಂದೋಲನ ಮಾಡ್ತಿರೋರಿಗೆ ಒಪ್ಪಿಸ್ತಾರೆ. ಇದು ಅತ್ಯಂತ ಅಮಾನವೀಯ ಮತ್ತೆ ಖಂಡನೀಯ ಘಟನೆ ಆಗಿದೆ. ಅವನು ಸಾಯಿಸಿ ಅದನ್ನು ಅವನ ನೇಣು ಹಾಕಿ ಮತ್ತೆ ಹುಲ್ ತಗೊಬಂದು ಹಚ್ಚುವಂತ ಕೆಲಸ ಮಾಡ್ತಾರೆ. ಇದು ಯಾವತ್ ಪ್ರಪಂಚವೇ ಖಂಡನೆ ಮಾಡಿದೆ. ಇದು ಇನ್ನೊಂದೇನಂದ್ರೆ, ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳೆಲ್ಲನೂ ಇದನ್ನ ಖಂಡನೆ ಮಾಡ್ತಾ ಇದ್ರೆ, ಇಲ್ಲಿನ ಇಲ್ಲಿನ ನಮ್ಮ ಹಿಂದೂ ದ್ರೋಹಿಗಳು ಯಾವುದೇ ಒಂದು ಮಾತು ಆಡಿಲ್ಲ, ಒಂದು ಚಕಾರನೂ ಎತ್ತಿಲ್ಲ. ಇಂಥ ನಾಮಾರ್ತ್ರ ಇದಕ್ಕೇನೆ ನಮ್ಗೆ ಈ ತರ ಎಲ್ಲಾ ಪ್ರಪಂಚದಲ್ಲಿ ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ದಂಗಾಗಿದೆ. ಇದೇ ರೀತಿ ಇನ್ನೊಂದು ಹೇಳಿ ಹೇಳೋದಂದ್ರೆ, ಅದೇ ಬಾಂಗ್ಲಾದೇಶವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಪಾಕಿಸ್ತಾನವನ್ನು ಅವತ್ತು ಏನ್ ಬಾಂಗ್ಲಾದೇಶದ ಮೇಲೆ ಯುದ್ಧಕ್ಕೋದಾಗ ಅನೇಕ ಮಂದಿ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡು ಅವರಿಗೆ ಸ್ವಾತಂತ್ರ್ಯವನ್ನು ಕೊಟ್ರೆ, ಇವತ್ತು ಅಲ್ಲಿನ ಬಾಂಗ್ಲಾದೇಶದಲ್ಲಿ ಹಿಂದೂ ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇದು ಒಳ್ಳೇದಲ್ಲ. ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, ಇದು ನಮ್ಮೆಲ್ಲರ ಆಗ್ರಹ ಆಗಿದೆ. ಇದ್ರ ಬಗ್ಗೆ ಆಲ್ರೆಡಿ ಮೋದಿ ಅವರು ಮಾತಾಡಿದ್ದಾರೆ, ನಮ್ಮ ಆದಿತ್ಯನ ಯೋಗಿ ಆದಿತ್ಯನಾಥ್ ಮಾತಾಡಿದ್ದಾರೆ. ಇದನ್ನು ಈ ಕೂಡಲೇ ನಿಲ್ಲಿಸಿಲ್ಲ ಅಂದ್ರೆ ಅವರಿಗೆ ಯಾವ ಶಿಕ್ಷೆ ಬೇಕೋ ಆ ಶಿಕ್ಷೆ ಕೊಡೋದಕ್ಕೆ ಯಾವತ್ತು ಹಿಂದೂಗಳು, ಇವತ್ತು ನಮ್ಮ ಹಿಂದೂಗಳನ್ನು ಬಿಟ್ರೆ ಯಾರು, ನಮ್ಮ ಸಾಧು ಸಂತರನ್ನ ಬಿಟ್ರೆ ಅವರೇ ಹೋಗಿ ಅವ್ರಿಗೆ ಸ್ವತಂತ್ರ ಕೊಡಿಸೋ ಅಷ್ಟು ಕೆಪಾಸಿಟಿ ನಮ್ಮ ಹಿಂದೂಗಳಿಗೆ ಇದೆ. ಆದ್ರೆ ಒಂದೇ ಒಂದೇನಂದ್ರೆ ನಾವು ಸಂಯಮದಿಂದ ಇದ್ದೀವಿ. ಇದನ್ನು ಮತ್ತೆ ಮುಂದುವರಿಸಿದ್ರೆ ಬಾಂಗ್ಲಾದೇಶಕ್ಕೆ ಬೇಕಾದಂತ ಶಾಸ್ತಿಯನ್ನು ನಾವು ಕಲ್ಸೋದಿಕ್ಕೆ ನಮ್ಮ ಭಾರತ ಯಾವತ್ತೂ ಸಿದ್ಧ ಆಗಿದೆ.